ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳ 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 ಎಲ್ಲಿ ನೋಡಿದ್ರೂ ಈಗ ಬರೀ ಧರ್ಮಸ್ಥಳದೇ ಸದ್ದು ಸುದ್ದಿ. ಹೌದು, ಧರ್ಮಸ್ಥಳದ ವಿಚಾರ ಈಗ ದೇಶದಾದ್ಯಂತ ಭಾರೀ ದೊಡ್ಡ ಪ್ರಮಾಣದಲ್ಲಿ ಚರ್ಚೆ ಆಗ್ತಿದೆ. ಧರ್ಮಸ್ಥಳದಲ್ಲಿ ಒಬ್ಬ ಅನಾಮಿಕ ಬಂದು, ನಾನು ನೂರಾರು ಹೆಣಗಳನ್ನು ಹುತ್ತಿಟ್ಟಿದ್ದೇನೆ, ಇಲ್ಲಿ ದೊಡ್ಡ ರಹಸ್ಯವೇ ಅಡಗಿದೆ, ಅಗೆದಲ್ಲೆಲ್ಲ ಕಡೆಯೂ ಕೂಡ ನಿಮಗೆ ಹೆಣಗಳೇ ಸಿಗಲಿದೆ ಅಂತ ಹೇಳಿ ಒಂದು ದೂರನ್ನ ಕೊಡ್ತಾನೆ. ಆ ದೂರಿನ ಅನ್ವಯ ಸಾಕಷ್ಟು ಸಂಚಲನ, ಹೋರಾಟ, ಒಂದು ಒತ್ತಡಗಳು ಬಂದಂತಹ ಕಾರಣಕ್ಕೋಸ್ಕರ ಸರ್ಕಾರ ಕೊನೆಗೂ ಕೂಡ ಎಸ್ ಐ ಟಿಯನ್ನ ರಚನೆ ಮಾಡುತ್ತೆ. ಪೊಲೀಸರು ತೋರಿದಂಥ ನಿರ್ಲಕ್ಷ್ಯ, ಸ್ಥಳೀಯ ಪೊಲೀಸರು ತೋರಿದಂಥ ನಿರ್ಲಕ್ಷ್ಯ ಮತ್ತು ಸ್ಥಳೀಯ ಪೊಲೀಸರಿಂದ ನ್ಯಾಯ ಸಿಗೋದಿಲ್ಲ ಅನ್ನುವುದು ದೃಢವಾದಂತಹ ಕಾರಣಕ್ಕೋಸ್ಕರ ಎಸ್ ಐ ಟಿಯನ್ನು ರಚನೆ ಮಾಡುತ್ತೆ ಸಿದ್ದರಾಮಯ್ಯ ಸರ್ಕಾರ. ಇನ್ಫ್ಯಾಕ್ಟು ಈ ಎಸ್ ಐ ಟಿಯನ್ನು ರಚನೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಕಾಂಗ್ರೆಸ್ನ ಹಲವು ಶಾಸಕರಿಗೆ, ಸಚಿವರಿಗೆ, ಮುಖಂಡರಿಗೆ ಈ ಎಸ್ ಐ ಟಿಯ ಬಗ್ಗೆ ಅಷ್ಟು ಆಸಕ್ತಿ ಇರಲಿಲ್ಲ, ಅಥವಾ ಓವರಾಲ್ ಆಗಿ ಈ ತನಿಖೆಯ ಬಗ್ಗೆನೇ ಒಂದು ನಂಬಿಕೆ ಇರಲಿಲ್ಲ. ಬೇಡರಿ ಅಂತಾನೆ ಎಲ್ಲರೂ ಕೂಡ ಹೇಳ್ತಾ ಇದ್ರು. In fact S I T ರಚನೆ ಆದ್ಮೇಲೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಹಿಡ್ಕೊಂಡು ಸಾಕಷ್ಟು ಜನ ಇದನ್ನ ವಿರೋಧಿಸಿದ್ರು. ಇನ್ನು ಬಿಜೆಪಿ ಸಹಜವಾಗಿ ಆರಂಭದಿಂದನೂ ಕೂಡ ಇದನ್ನ ವಿರೋಧಿಸಿಕೊಂಡೇ ಬಂದಿದೆ. ಆದರೂ ಕೂಡ ಜನರಲ್ಲಿ ಹಾಗೇನೆ ಸಾಕಷ್ಟು ಮಾಧ್ಯಮಗಳಲ್ಲಿ, ಹಾಗೇನೆ ತಮಿಳು, ತೆಲುಗು, ಹಿಂದಿ, ಇಂಗ್ಲಿಷ್, ಮಲಯಾಳಂ ಜೊತೆಗೆ ಕನ್ನಡದ ಯೂಟ್ಯೂಬ್ ಚಾನೆಲ್ಗಳಲ್ಲಿ, ಕನ್ನಡದ ನ್ಯೂಸ್ ಚಾನೆಲ್ ಅಲ್ಲ, ಯೂಟ್ಯೂಬ್ ಚಾನೆಲ್ಗಳಲ್ಲಿ ಈ ಸುದ್ದಿ ನಿರಂತರವಾಗಿ ಪ್ರಸಾರದಂತಹ ಕಾರಣಕ್ಕೋಸ್ಕರ ಮತ್ತು ಒತ್ತಡ ಹೆಚ್ಚಾದಂಥ ಕಾರಣಕ್ಕೋಸ್ಕರ ಎಸ್ ಐ ಟಿ ರಚನೆ ಆಗುತ್ತೆ, ಎಸ್ ಐ ಟಿ ಫೀಲ್ಡ್ಗೆ ಇಳಿಯುತ್ತೆ. ಈಗ ಎಸ್ ಐ ಟಿ ಫೀಲ್ಡಿಗೆ ಇಳಿದು ಇಷ್ಟು ದಿನಗಳಾಯ್ತಲ್ಲ, ಇಷ್ಟು ದಿನದಲ್ಲಿ ಸಿಕ್ಕಿದ್ದೇನು, ಸಿಗದೆ ಇರೋದೇನು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಆಗ್ತಿದೆ. ಇನ್ಫ್ಯಾಕ್ಟು ಸದನದಲ್ಲೂ ಕೂಡ ಈ ವಿಚಾರದ ಬಗ್ಗೆ ಚರ್ಚೆ ಆಯಿತು, ಹೊರಗಡೆಯೂ ಕೂಡ ದಿನನಿತ್ಯವೂ ಕೂಡ ಚರ್ಚೆ ಆಗ್ತಿದೆ. ಅಲ್ಲರಿ, ಹೋದಲ್ಲಿ ಬಂದಲ್ಲಿ ಅಗಿತಿದ್ದೀರಾ, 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 ಎಷ್ಟು ಅಂತೇಳಿ ಅಗಿತೀರಾ, ಏನು ಅಂತೇಳಿ ಅಗಿತೀರಾ, ಎಷ್ಟು ಆಳಕ್ಕೆ ಹೋಗ್ತೀರಾ, ಎಷ್ಟು ದೂರಕ್ಕೆ ಹೋಗ್ತೀರಾ, ಎಲ್ಲಿ ಹೋದ್ರೆ ಏನು ಪ್ರಯೋಜನ? ಇಲ್ಲಿ ಇಷ್ಟೊತ್ತಿಗಾಗಲೇ ಒಂದು ಐವತ್ತು ಅರವತ್ತು ಹೆಣಗಳು ಸಿಗ್ಬೇಕಾಗಿತ್ತು, ಸಿಕ್ತಾ? ಸಿಕ್ಕಿರೋದೇ ಒಂದು ಮತ್ತೊಂದು, ಅದು ಕೂಡ ಪುರುಷದ್ದೋ ಮಹಿಳೆಯದೋ ಇಲ್ಲ. ಹೀಗಿರುವಾಗ ಇನ್ನೂ ಕೂಡ ಇದನ್ನು ಮುಂದುವರಿಸೋದು ಯಾವ ಪುರುಷಾರ್ಥಕ್ಕೆ ಅನ್ನುವಂಥ ಪ್ರಶ್ನೆಯನ್ನ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಸದನದಲ್ಲೂ ಕೂಡ ಇದರ ಬಗ್ಗೆ ಚರ್ಚೆ ಆಗ್ತಿದೆ. ಇದೇ ಸಂದರ್ಭದಲ್ಲಿ ಧರ್ಮಸ್ಥಳದ ಈ ಎಸ್ ಐ ಟಿ ತನಿಖೆ ಮತ್ತು ಈ ಇಡೀ ಪ್ರಕರಣದ ಬಗ್ಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಸಾಕಷ್ಟು ಜನರಿಗೆ ಇದರಿಂದ ಸ್ವಲ್ಪ ಬೇಸರ ಆಗಬಹುದು, ಆದರೆ ಅನಿವಾರ್ಯವೂ ಕೂಡ ಹೌದು. ಜೊತೆಗೆ ಇನ್ನಷ್ಟು ಇದನ್ನು ಎಳಿತಾ ಹೋದರೆ ಸರ್ಕಾರಕ್ಕೆ ಮತ್ತು ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಕೆಟ್ಟ ಹೆಸರು ಬರಬಹುದು ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಇರಬಹುದು. ಆ ಕಾರಣಕ್ಕೋಸ್ಕರ ಸಿಎಂ ನೇರವಾಗಿ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ನೇರವಾಗಿ ಒಂದಷ್ಟು ವಿಚಾರಗಳನ್ನು ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಮುನ್ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಏನು ಹೇಳಿದ್ದಾರೆ, ಏನು ಈ ವಿಚಾರದ ಬಗ್ಗೆ ಚರ್ಚೆ ಆಗಿದೆ ಹೇಳ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.
ಸ್ನೇಹಿತರೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಧರ್ಮಸ್ಥಳದಲ್ಲಿ ಈ ಹೂತಿಟ್ಟಿರುವಂಥ ಹೆಣವನ್ನು ಬಗೆದು ಹೊರಗೆ ತೆಗೆಯುವಂಥ ಕಾರ್ಯ ನಿರಂತರವಾಗಿ ನಡೀತಿದೆ. ದಿನನಿತ್ಯವೂ ಕೂಡ ಭಾನುವಾರ ಒಂದು ದಿನ ಹೊರತುಪಡಿಸಿ ದಿನನಿತ್ಯವೂ ಕೂಡ ಈ ಕಾರ್ಯ ನಡೀತಾ ಇದೆ. ಈ ಮೂಲಕ ಧರ್ಮಸ್ಥಳ ಅನ್ನುವಂಥ ಕಂದಾಯ ಭೂಮಿಯಲ್ಲಿ ನಿಗೂಢವಾಗಿ ಜೀವ ಬಿಟ್ಟವರನ್ನ ಹೊರಗೆ ತೆಗೆದು ಆ ಸತ್ಯವನ್ನ ಹೊರಗೆ ತರಬೇಕು, ಜಗತ್ತಿಗೆ ಇದರ ಸತ್ಯಾಸತ್ಯತೆಯನ್ನು ತೋರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ದೂರುದಾರ ಕೊಟ್ಟಂಥ ದೂರಿರ್ಬೋದು, ಎಸ್ ಐ ಟಿ ತಂಡ ರಚನೆ ಮಾಡಿ ಆ ತಂಡ ಮಾಡ್ತಿರುವಂಥ ತನಿಖೆ ಇರ್ಬೋದು, ಇದು ಸಾಗ್ತಾ ಇದೆ. ಕಳೆದ ಹದಿನಾಲ್ಕು ದಿನಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ಕಾರ್ಯಾಚರಣೆಯನ್ನು ನಡೆಸ್ತಿದೆ ಎಸ್ ಐ ಟಿ ತಂಡ. ಎಸ್ ಐ ಟಿ ತಂಡ ಹೀಗೆ ಕಾರ್ಯಾಚರಣೆ ಮಾಡುವಂಥ ಸಂದರ್ಭದಲ್ಲಿ ಆಗ್ತಿರುವಂಥ ಖರ್ಚಿನ ಬಗ್ಗೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಎಸ್ ಐ ಟಿ ತನಿಖೆಗೆ ನಿತ್ಯ ಅಂದಾಜು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಖರ್ಚಾಗ್ತಿದೆ ಅಂತ ಹೇಳಿದ್ರೆ ನಿಮಗೆ ಶಾಕ್ ಆಗದೆ ಇರುತ್ತಾ? ಕಳೆದ ಹದಿಮೂರು ಹದಿನಾಲ್ಕು ದಿನದಿಂದನೂ ಕೂಡ ಅಸ್ಥಿಪಂಜರಕ್ಕಾಗಿ ಎಸ್ ಐ ಟಿ ಶೋಧವನ್ನು ನಡೆಸ್ತಿದೆ. ನೇತ್ರಾವತಿ ನದಿಯ ತಟ, ಬಂಗ್ಲಗುಡ್ಡ, ಕಲ್ಲೇರಿ, ರತ್ನಗಿರಿ ಬೆಟ್ಟದಲ್ಲಿ ಈಗಾಗಲೇ ಶೋಧ ಕಾರ್ಯ ನಡೆದಿದೆ. ಆರನೇ ಪಾಯಿಂಟ್ ಬಿಟ್ಟು ಬೇರೆ ಎಲ್ಲ ಕಡೆಯೂ ಕೂಡ ಏನೂ ಕೂಡ ಸಿಕ್ಕಿಲ್ಲ. ಬಂಗ್ಲಗುಡ್ಡದಲ್ಲಿ ಕೆಲವು ವಸ್ತುಗಳು ಸಿಕ್ಕಿದ್ದಾವೆ, ಅದು ಬಿಟ್ಟರೆ ಬೇರೆ ಏನೂ ಕೂಡ ಇಲ್ಲ. ಆದರೂ ಕೂಡ ಈ ತನಿಖೆಗೆ ಮಾತ್ರ ನಿತ್ಯ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿರೋದು ಮಾತ್ರ ವಿಪರ್ಯಾಸ. ಇದು ಯಾರ ದುಡ್ಡ್ರಿ? ನಮ್ಮದೇ ಅಲ್ವಾ? ನಮ್ಮ ದುಡ್ಡನ್ನೇ ಇವರು ಖರ್ಚು ಮಾಡ್ತಿರೋದು. ಅಧಿಕಾರಿಗಳ ಊಟ, ತಿಂಡಿ, ವಿಶ್ರಾಂತಿ, ಲಾಡ್ಜು ಹೀಗೆ ದಿನದ ವೆಚ್ಚಕ್ಕೆ ಹತ್ತು ಸಾವಿರ ರೂಪಾಯಿ. ಗುಂಡಿ ಅಗಿಯುವಂಥವ್ರು ಪುಕ್ಷಟೆ ಬರ್ತಾರಾ? ಇಲ್ಲ, ಅವ್ರಿಗೂ ಕೂಡ ದಿನಗೂಲಿಯನ್ನು ಕೊಡಬೇಕು. ಒಬ್ಬೊಬ್ಬರಿಗೆ ದಿನಕ್ಕೆ ಎರಡು ಸಾವಿರ ರೂಪಾಯಿ, ಒಟ್ಟು ಹದಿನೈದು ಜನರಿದ್ದಾರೆ, ದಿನಕ್ಕೆ ಮೂವತ್ತು ಸಾವಿರ ರೂಪಾಯಿ ಕೊಡ್ತಿದ್ದಾರಂತೆ. ಇನ್ನು ಪೊಲೀಸ್, ವೈದ್ಯರ ಓಡಾಟಕ್ಕೆ ವಾಹನ, ಪೆಟ್ರೋಲ್ ಬಳಕೆ, ಹೀಗೆ ಇಪ್ಪತ್ತು ಸಾವಿರ ಅದ್ರ ಖರ್ಚು. ಇನ್ನು ಜಿ ಪಿ ಆರ್ಗೆ ಎರಡು ಲಕ್ಷ ರೂಪಾಯಿ ಬಾಡಿಗೆಯನ್ನು ಕೊಡಲಾಗ್ತಿದೆಯಂತೆ. ಎಸ್ ಐ ಟಿ ತಂಡಕ್ಕೆ ಐದು ಹೊಸ ಕಂಪ್ಯೂಟ್ರು, ಇಪ್ಪತ್ತು ಕುರ್ಚಿ, ಮೂರು ಪ್ರಿಂಟರ್ ಸೇರಿ ಹೀಗೆ ನಲವತ್ತು ಸಾವಿರ ರೂಪಾಯಿ. ಇನ್ನು ಫೊರೆನ್ಸಿಕ್ ವೈದ್ಯರ ತಂಡಕ್ಕಾಗಿ ವಿಶೇಷ ಉಪಕರಣಗಳ ಬಳಕೆ ವೆಚ್ಚ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ. ಎಸ್ ಐ ಟಿ ಜೊತೆಗಿರುವಂತಹ ಒಟ್ಟಾರೆ ತಂಡಕ್ಕೆ ಮೂರು ಹೊತ್ತು ಊಟ ತಿಂಡಿ ಹತ್ತು ಸಾವಿರ ರೂಪಾಯಿ ಖರ್ಚು. ತಾತ್ಕಾಲಿಕ ಟೆಂಟ್ಗಳ ವೆಚ್ಚ ದಿನಕ್ಕೆ ಮೂರರಿಂದ ನಾಲ್ಕು ಸಾವಿರ ರೂಪಾಯಿ. ಒಟ್ಟಾರೆ ಒಂದು ದಿನದ ಖರ್ಚು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಎನ್ನಲಾಗ್ತಿದೆ. ಎಸ್ ಐ ಟಿ ತಂಡದ ಜೊತೆಗೆ ಧರ್ಮಸ್ಥಳ ಕೇಸ್ಗೆ ಇನ್ನೂರ ಅರವತ್ತು ಅಧಿಕಾರಿಗಳು, ಸಿಬ್ಬಂದಿಗಳನ್ನು ಬಳಕೆ ಮಾಡಲಾಗ್ತಿದೆ. ಎಸ್ ಐ ಟಿ ತಂಡದಲ್ಲಿ ಇಪ್ಪತ್ತಾರು ಜನ ಇದ್ದಾರೆ. ಎಫ್ ಎಸ್ ಎಲ್ನಲ್ಲಿ ಐದು ಜನ ಇದ್ದಾರೆ. ಇನ್ನು ಇನ್ನೂ ಕೂಡ ಎಸ್ ಪಿ ಒ ಎನ್ನಲ್ಲಿ ಐದು ಜನ ಇದ್ದಾರೆ. ಪೌರಕಾರ್ಮಿಕರು ಹದಿನೈದು ಜನ ಇದ್ದಾರೆ. ಪೊಲೀಸ್ ಸಿಬ್ಬಂದಿ ಇನ್ನೂರು ಇರ್ತಾರೆ. ಎ ಸಿ, ತಹಶೀಲ್ದಾರ್ ತಲಾ ಒಬ್ಬರು, ಸ್ಥಳೀಯ ಆಡಳಿತ ಅಧಿಕಾರಿಗಳು, ಹೀಗೆ ಎಲ್ಲರೂ ಕೂಡ ಸೇರಿ ಈ ಕಾರ್ಯಾಚರಣೆಯನ್ನು ನಡೆಸ್ತಿದ್ದಾರೆ. ಇಷ್ಟೆಲ್ಲ ಖರ್ಚಾಗ್ತಿದೆ ಒಂದು ಭಾಗದಲ್ಲಿ. ಇನ್ನೊಂದು ಭಾಗದಲ್ಲಿ ಸರಿ ರೀ, ಇಷ್ಟೆಲ್ಲ ಖರ್ಚಾಯಿತು, ಓಕೆ ಫೈನ್, ಏನಾದರೂ ರಿಸಲ್ಟ್ ಸಿಗ್ತಾ? ಏನು ಕೂಡ ಇಲ್ಲ. ಬದನೆಕಾಯಿ ಏನು ಅಂದರೆ ಏನೂ ಇಲ್ಲ. ದಿನನಿತ್ಯನೂ ಕೂಡ ಬೆಳಿಗ್ಗೆ ಬರ್ತಾರೆ, ಸಂಜೆವರೆಗೆ ಅಗಿತಾರೆ, ಅವನು ಹೇಳ್ದಂಗೆ ಕುಣಿತಾರೆ, ಹೋಗ್ತಾರೆ. ಏನಾದರೂ ಪ್ರಯೋಜನ ಆಗ್ತಿದೆಯಾ? ಏನೂ ಕೂಡ ಪ್ರಯೋಜನ ಆಗ್ತಿಲ್ಲ.
ಹಾಗಾದರೆ ಇಲ್ಲಿ ಸಮಸ್ಯೆ ಆಗ್ತಿರೋದೇನು? ಅದೇ ಈಗ ಇರುವಂಥ ಪ್ರಶ್ನೆ. ಇದೇ ಈಗ ಎಲ್ಲ ಕಡೆಯೂ ಕೂಡ ಚರ್ಚೆ ಆಗ್ತಿರುವಂಥದ್ದು. ಇನ್ಫ್ಯಾಕ್ಟ್ ಸದನದಲ್ಲೂ ಕೂಡ ಇದ್ರ ಬಗ್ಗೆ ಚರ್ಚೆ ಆಯಿತು. ಸುಮ್ಮನೆ ಅಗಿತಾ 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 ಎಷ್ಟು ಅಂತೇಳಿ ಅಗಿತೀರಾ, ಸುಮ್ಮನೆ ಧಾರ್ಮಿಕ ಭಾವನೆಗಳಿಗೆ ಯಾಕೆ ಧಕ್ಕೆ ತರ್ತೀರಾ ಅಂತ ಹೇಳಿ ಬಿ ಜೆ ಪಿಯ ಶಾಸಕರು ಈಗಾಗಲೇ ತಕಾರನ್ನ ಎತ್ತಿದ್ದಾರೆ. ಈಗ ಬೇಡ, ನೀವು ಮಾಡೋದೇ ಬೇಡ, ಈ ಅಗಿತವನ್ನು ನಿಲ್ಲಿಸ್ಬಿಡಿ ಅಂತಲೂ ಕೂಡ ಮನವಿಯನ್ನು ಮಾಡ್ಕೊಂಡಿದ್ದಾರೆ. ಈ ಸಂಬಂಧ ಈಗ ಸಿದ್ದರಾಮಯ್ಯನವರು ಕೂಡ ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆ ಸ್ಪಷ್ಟವಾಗಿ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಈಗ ರೆಡಾರ್ ಮೂಲಕ ಶೋಧನೆ ಕಾರ್ಯ ಒಂದ್ ಕಡೆ ನಡೀತಾ ಇದ್ರೆ, ಈಗ ಹದಿನೆಂಟು ಇಪ್ಪತ್ತಡಿ ಅಳೆದ್ರು ಕಂಪ್ಲೀಟ್ ಆಗಿ ಅಗೆದ್ರು ಕೂಡ ಏನು ಕೂಡ ಸಿಗದಿರುವಂಥದ್ದು. ಎರಡು ಜೆ ಸಿ ಬಿ ಮೂಲಕ ಆಗಿದೆ, ಆದರೆ ಏನು ಕೂಡ ಸಿಕ್ಕಿಲ್ಲ. ಈಗ ಹದಿಮೂರು ಸ್ಥಳದಲ್ಲಿ ಉತ್ಖನನ ಕಾರ್ಯಾಚರಣೆ ಈಗಾಗಲೇ ನಡೆದಿದೆ. ಹೀಗಾಗಿ ಈ ಸಿ ಎಲ್ ಪಿ ಮೀಟಿಂಗ್ನಲ್ಲಿ ಧರ್ಮಸ್ಥಳ ಪ್ರಕರಣದ ಕುರಿತು ಭಾರಿ ಚರ್ಚೆಯನ್ನು ಮಾಡಲಾಗಿದೆ. ಹದಿಮೂರನೇ ಸ್ಥಳದಲ್ಲೂ ಕೂಡ ಇಲ್ಲಿ ದೇಹ ಸಿಗದೇ ಇದ್ರೆ, ಹೆಣ ಸಿಗದೇ ಇದ್ರೆ ಎಸ್ ಐ ಟಿ ಈ ಶೋಧನೆಯನ್ನು ಸ್ಥಗಿತ ಮಾಡಬೇಕಾಗಬಹುದು. ಈ ಕುರಿತು ಸರ್ಕಾರ ಚರ್ಚಿಸಿ ನಿರ್ಧಾರವನ್ನು ಕೈಗೊಳ್ಳಲಿದೆ ಅಂತೇಳಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಾಸಕರ ಗಮನಕ್ಕೆ ತಂದಿದೆ. ಶಾಸಕರ ಸಭೆಯಲ್ಲಿ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾರೆ. ಮಾಡಿದ ಬಳಿಕ ಇದರ ಬಗ್ಗೆ ಸಾಕಷ್ಟು ಪರ ವಿರೋಧ ಎಲ್ಲದೂ ಕೂಡ ನಡೀತಾ ಹೋಗುತ್ತೆ. ಧರ್ಮಸ್ಥಳದ ಈ ಹೆಣ ಪತ್ತೆ ಕಾರ್ಯ ಹಾಗೂ ಎಸ್ ಐ ಟಿ ತನಿಖೆ ಕುರಿತು ಬೇಳೂರು ಗೋಪಾಲಕೃಷ್ಣ ಚರ್ಚೆಯನ್ನ ಕೈಗೆತ್ತಿಕೊಳ್ತಾರೆ. ಈ ವೇಳೆ ಸ್ವತಃ ಸಿದ್ದರಾಮಯ್ಯ ಈ ಕುರಿತು ಮಾತನಾಡ್ತಾರೆ. ಎಸ್ ಐ ಟಿ ರಚನೆಗೆ ಜನರಿಂದ ಉತ್ತಮವಾದಂತಹ ಜನಾಭಿಪ್ರಾಯ ವ್ಯಕ್ತವಾಗಿತ್ತು ಆರಂಭದಲ್ಲಿ. ಧರ್ಮಸ್ಥಳ ವಿಚಾರವಾಗಿ ಯಾರೂ ಕೂಡ ಭಾವನಾತ್ಮಕವಾಗಿ ಹೇಳಿಕೆಯನ್ನು ಕೊಡಕ್ಕೆ ಹೋಗಬೇಡಿ. ಜೊತೆಗೆ ಇಲ್ಲಿ ಎಸ್ ಐ ಟಿ ಸಾರ್ವಜನಿಕ ವಲಯದಲ್ಲಿ ಪಾಸಿಟಿವ್ ಅಭಿಪ್ರಾಯವನ್ನು ಪಡೆದುಕೊಂಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಚರ್ಚೆಗಳಿಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ, ನೀವು ಅದನ್ನು ಚರ್ಚಿಸುವಂಥ ಅಗತ್ಯತೆಯೂ ಕೂಡ ಇಲ್ಲ ಅಂತೇಳಿ ಖಡಕ್ಕಾಗಿ ಶಾಸಕರಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ ಸಿ ಎಂ. ಇದರ ಜೊತೆಗೆ ದೂರುದಾರ ಗುರುತಿಸಿರುವಂಥ ಹದಿಮೂರನೇ ಸ್ಥಳದಲ್ಲೂ ಕೂಡ ಏನೂ ಕೂಡ ಸಿಗದೇ ಇದ್ದರೆ ಎಸ್ ಐ ಟಿ ಈ ಶೋಧನೆಯನ್ನು ನಿಲ್ಲಿಸಬೇಕಾಗಬಹುದು. ಈ ಬಗ್ಗೆ ಸಚಿವರ ಜೊತೆಗೆ ಚರ್ಚೆ ಮಾಡಿ ಅಂತಿಮ ತೀರ್ಮಾನವನ್ನು ಮಾಡ್ತೀವಿ. ಎಸ್ ಐ ಟಿಯಿಂದ ಈ ಶೋಧನೆಯನ್ನು ಮುಂದುವರಿಸಬೇಕಾ ಬೇಡವಾ ಅಂತೇಳಿ ಸರ್ಕಾರ ಚರ್ಚಿಸಿ ತೀರ್ಮಾನ ಮಾಡ್ತದೆ. ಹೀಗೆ ನೀವು ಹೊರಗಡೆಯೂ ಕೂಡ ಹೇಳಬೇಕು ಅಂತೇಳಿ ಸಿದ್ದ ಹೇಳಿದ್ದಾರೆ. ಇನ್ನು ಒಂದು ಸ್ಥಳದಲ್ಲಿ ಮಾತ್ರ ಮೂಳೆ ಪತ್ತೆಯಾಗಿದೆ, ಅದು ಪುರುಷನದ್ದೋ ಮಹಿಳೆಯದ್ದೋ ಗೊತ್ತಿಲ್ಲ. ಇನ್ನು ಸಿದ್ದರಾಮಯ್ಯ ಈ ವಿಚಾರ ಚರ್ಚಿಸುವಂತ ವೇಳೆ ಈ ಕಾರ್ಯಾಚರಣೆಯ ಮಾಹಿತಿ ಮುಖ್ಯಮಂತ್ರಿ ಕೈ ಸೇರಲಿಲ್ಲ. ಈಗ ಹನ್ನೆರಡು ಹನ್ನೆರಡರವರೆಗೆ ಅಂದರೆ ಹದಿಮೂರು ಸ್ಥಳಗಳಲ್ಲಿ ಯಾ ಒಟ್ಟು ಇಲ್ಲಿವರೆಗೆ ಆಗಿರುವಂತಹ ಶೋಧನೆಯಲ್ಲಿ ಏನೆಲ್ಲ ಸಿಕ್ಕಿದೆ, ಏನೆಲ್ಲ ಆಗಿದೆ, ಇದ್ರ ಬಗ್ಗೆನೂ ಕೂಡ ಮಾಹಿತಿಯೂ ಕೂಡ ಸಿಕ್ಕಿರಲಿಲ್ಲ. ಬರೋಬ್ಬರಿ ಹದಿನೆಂಟು ಅಡಿ ಜೆ ಸಿ ಬಿ ಮೂಲಕ ಅಗೆಯಲಾಗಿತ್ತು. ಯಾವುದೇ ಕಳಬರಹ ಪತ್ತೆ ಆಗಿರಲಿಲ್ಲ ನಿನ್ನೆನೂ ಕೂಡ. ಹೀಗಾಗಿ ಎಸ್ ಐ ಟಿ ಈ ಶೋಧನೆ ಪ್ರಕ್ರಿಯೆಯನ್ನು ಸ್ಥಗಿತಗೊಳಿಸುವ ಬಗ್ಗೆ ಚರ್ಚೆ ಆಗುವಂಥ ಸಾಧ್ಯತೆ ಇದೆ. ಆದರೆ ಎಸ್ ಐ ಟಿ ತನಿಖೆ ಮುಂದುವರಲಿದೆ. ಬಟ್ ಇದನ್ನು ಯಾವುದು ಮಣ್ಣಗೆಯುವ ಕಾರ್ಯವನ್ನು ಬಹುಶಃ ನಿಲ್ಲಿಸ್ಬೋದು.
ಹಾಗೆಯೇ ಸಿಕ್ಕಿರುವಂಥ ಮೂಳೆ, ವಿಧಿವಿಜ್ಞಾನ ವರದಿ, ಮುಸುಕುದಾರಿ ದೂರುದಾರರಿಗೆ ನೀಡಿರುವಂಥ ಮಾಹಿತಿ, ಇತರರು ಹೊಸದಾಗಿ ಬಂದಿರುವಂತಹ ಮಾಹಿತಿ ಅಥವಾ ಕೊಟ್ಟಿರುವಂಥ ದೂರು ಧರ್ಮಸ್ಥಳದ ಬುರುಡೆ ಪ್ರಕರಣದ ತನಿಖೆಯನ್ನು ಮುಂದುವರಿಸುತ್ತೆ. ಹಾಗೆಯೇ ಇಲ್ಲಿ ಬುರುಡೆ ಬಿಟ್ಟಂತಹ ಆ ದೂರುದಾರನ ಮೇಲೆ ಒಂದು ಆ್ಯಕ್ಷನ್ ಕೂಡ ಆಗ್ತದೆ. ಕೇವಲ ಈ ಪ್ರಕ್ರಿಯೆ, ಯಾವುದು ಮಣ್ಣೆಗೆಯುವಂಥ ಪ್ರಕ್ರಿಯೆಗೆ ಬ್ರೇಕ್ ಬೀಳ್ಬೋದೇ ಹೊರತು ತನಿಖೆ ಪ್ರಕ್ರಿಯೆಗಲ್ಲ. ಮತ್ತು ಈ ತನಿಖೆಯಿಂದ ಏನು ಹೊರಗಡೆ ಬರಬೇಕಲ್ಲ ವಿಚಾರಗಳು ಕೆಲವೊಂದಷ್ಟು, ಅದು ನಿಲ್ಲೋದಿಲ್ಲ ಅನ್ನೋದು ಮಾತ್ರ ಸತ್ಯ. What ever, ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಈಗ ಇಲ್ಲೂ ಕೂಡ ಈ ಹದಿಮೂರನೇ ಜಾಗದಲ್ಲೂ ಕೂಡ ಏನು ಸಿಗದೇ ಇದ್ರೆ ಸಿ ಎಂ ಸಿದ್ದರಾಮಯ್ಯನವರು ಈ ಮಣ್ಣು ಅಗೆಯುವಂಥ ಕಾರ್ಯವನ್ನು ನಿಲ್ಲಿಸಿ ಅಂತೇಳಿ ಸೂಚನೆ ಕೊಡೋದೇ ಬೆಟರ್ ಅಂತೇಳಿ ಅನ್ಸುತ್ತಾ? ತನಿಖೆ ಮುಂದುವರಿಲಿ, ಬಟ್ ಇದು ಬೇಡ ಅಂತೇಳಿ ಹೇಳೋದೇ ಬೆಟರ್ ಅಂತೇಳಿ ನಿಮ್ಗೆ ಅನ್ಸುತ್ತಾ? ಆಮೇಲೆ ಖರ್ಚು ನೋಡಿ, ಒಂದಿನಕ್ಕೆ ಆಗ್ತಿರುವಂಥ ಖರ್ಚು, ಇಷ್ಟೆಲ್ಲ ಖರ್ಚು ಯಾರ ತಲೆ ಮೇಲೆ? ಎಂಡ್ ಆಫ್ the ಡೇಗೆ ನಮ್ಮ ತಲೆ ಮೇಲೆ ಅಲ್ವಾ? ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.